ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿಯ ತಹಶೀಲ್ದಾರ್ ಕಚೇರಿಯಲ್ಲಿ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆ ಕುರಿತು ಪೂರ್ವಭಾವಿ ಸಭೆ ಜರುಗಿತು. ಸಭೆಯ ಅಧ್ಯಕ್ಷತೆಯನ್ನ ತಹಶೀಲ್ದಾರರಾದ ಯಮನಪ್ಪ ಸೋಮಣ್ಣ ಕಟ್ಟಿ ವಹಿಸಿದ್ರು. ಸೆಪ್ಟೆಂಬರ್ ಹದಿನೈದರಂದು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆ ಅಂಗವಾಗಿ ಮಾನವ ಸರಪಳಿ ಯೋಜಿಸುವ ಕುರಿತು ತಹಶೀಲ್ದಾರರು ಮಾತನಾಡಿದರು. ಮಾನವ ಸರಪಳಿಯು ಮುದ್ದೆಬಿಹಾಳ ತಾಲೂಕಿನ ವೀರೇಶ ನಗರದಿಂದ ಪ್ರಾರಂಭವಾಗಿ ಆಲಮಟ್ಟಿ ಮೂಲಕ ಬಾಗಲಕೋಟೆ ಜಿಲ್ಲೆಗೆ ತೆರಳುವುದು ಅಂತ ತಿಳಿಸಿದ್ರು. ನಮ್ಮ ತಾಲೂಕು ಎಲ್ಲಾ ಇಲಾಖೆಗಳ ನೌಕರರ ಸಿಬ್ಬಂದಿ ವರ್ಗದವರು, ಆಶಾ, ಅಂಗನವಾಡಿ ಕಾರ್ಯಕರ್ತೆಯರು ಮಾನವ ಸರಪಳಿಯಲ್ಲಿ ಭಾಗವಹಿಸಬೇಕು. ಪ್ರಜಾಪ್ರಭುತ್ವದಲ್ಲಿ ಸ್ವಾತಂತ್ರ್ಯ, ಸಮಾನತೆ ಇದರ ಜೀವಾಳವಾಗಿರುವಂತದ್ದು. ಈ ಕಾರ್ಯಕ್ರಮ ಯಶಸ್ವಿಗೊಳಿಸಲು ಎಲ್ಲಾ ಇಲಾಖೆಯವರು ಭಾಗಿಯಾಗಬೇಕು ಅಂತ ಹೇಳಿದರು.
ನಿಡಗುಂದಿಯಲ್ಲಿನೂ ಕೂಡ ಎರಡು ಪೂರ್ವಭಾವಿ ಸಭೆಗಳನ್ನು ಮಾಡಿದ್ದಾರೆ. ಯಾಕಂದ್ರೆ ಮೇನ್ಲಿ ಇದು ನಿಡಗುಂದಿ ಮತ್ತು ಮುದ್ದೇಬಿಹಾಳದಲ್ಲಿ ಹಾದು ಹೋಗುತ್ತು ಹಾದು ಹೋಗುವುದರಿಂದ ಮುದ್ದೇಬಿಹಾಳದಲ್ಲಿನೂ ಪೂರ್ವಭಾವಿ ಸಭೆ ಮಾಡಿದಾರ, ನಿಡಗುಂದಿಯಲ್ಲಿನೂ ಪೂರ್ವಭಾವಿ ಸಭೆ ಮಾಡಿದಾರ. ಆ ಸಂದರ್ಭದಲ್ಲಿ ನಾವು ಕೂಡ ಏನ್ ಮಾಡಿದ್ದೀವಿ, ನಿಡಗುಂದಿಯಲ್ಲಿ ಪಾಲ್ಗೊಂಡಿದ್ದೇವೆ. ಆ ನಿಡಗುಂದಿಯಲ್ಲಿ ಪಾಲ್ಗೊಂಡಿದ್ದಾಗ ಎಲ್ಲ ಡಿಪಾರ್ಟ್ಮೆಂಟ್ಗಳಿಗೆ ಆ, ಒಂದು ಜವಾಬ್ದಾರಿಯನ್ನು ಕೂಡ ಕೊಟ್ಟಿದ್ದಾರೆ. ಸೊ ಎಲ್ಲ ಡಿಪಾರ್ಟ್ಮೆಂಟ್ಗಳಿಂದ ಎಲ್ಲರೂ ಬಂದ್ರು ಕೂಡ ಇನ್ನೂ ಜನರ ಕೊರತೆ ಉಂಟಾಗ್ತದೆ. ಹೀಗಾಗಿ ನಾವು ಆ, ಹತ್ತಿರದ ಏನು ತಾಲೂಕುಗಳದಲ್ಲ, ಈಗ ನಿಡಗುಂದಿಗೆ ಹತ್ತಿರದ ತಾಲೂಕುಗಳಂದ್ರೆ ಬಾಗೇವಾಡಿ ಮತ್ತು ಕೋಲಾರ, ಹಂಗ ಮುದ್ದೇಬಿಹಾಳಕ್ಕೆ ಹತ್ತಿರದ ತಾಲೂಕುಗಳಂದ್ರೆ ತಾಳಿಕೋಟೆ. ಸೊ ಹತ್ತಿರದ ತಾಲೂಕುಗಳಿಂದ ಕೂಡ ಜನರು ಜನರನ್ನ ಅಲ್ಲಿ ಕರೆಸ್ಬೇಕು ಅನ್ನುವಂತ ಐವತ್ನಾಲ್ಕು ಮತ್ತು ಐವತ್ನಾಲ್ಕರಿಂದ ಐವತ್ತೈದು ಈ ಎರಡು ಕಿಲೋಮೀಟರ್ ನಿಡಗುಂದಿ, ಕೋಲಾರ, ಬಸವನ ಬಾಗೇವಾಡಿ ತಾಲೂಕಿನ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಎಲ್ಲ ಪಿ ಡಿ ಓ ಬಂದಿದ್ದೀರಿ ಇಲ್ಲಿ. ಮೂರು ತಾಲೂಕಿನ ಪಿ ಡಿ ಓ ಮತ್ತು ಏನ್ ಗ್ರಾಮ ಪಂಚಾಯತಿಯ ಸದಸ್ಯರು ಇರ್ತಾರಲ್ಲ, ಜನಪ್ರತಿನಿಧಿಗಳು, ಅವರೆಲ್ಲರೂ ಬಂದು ಇಡೀ ರಾಜ್ಯಾದ್ಯಂತ ಇದು ಸುಮಾರು ಎರಡ್ ಸಾವಿರದ ಎಂಟುನೂರು ಕಿಲೋಮೀಟರ್ ಈ ಮಾನವ ಸರಪಳಿ ನಿರ್ಮಾಣ ಆಗ್ತಾ ಇದೆ. ಅದನ್ನ ನಿ- ನಿರ್ಮಾಣ ಮಾಡೋದ್ರ ಮುಖಾಂತರ ಇಡೀ ಜಗತ್ತಿಗೆ ನಾವು ಒಂದು ಸಂದೇಶವನ್ನ ಸಾರಬೇಕಾಗಿದೆ. ಹೀಗಾಗಿ ನಮ್ಮ ಜಿಲ್ಲೆಯಲ್ಲಿ ಇದು ಎಲ್ಲಿಂದ ಪ್ರಾರಂಭ ಆಗ್ತದೆ ಅಂದ್ರೆ ರಾಯಚೂರು ಜಿಲ್ಲೆಯಿಂದ ನಮಗೆ ಇದು ಟಚ್ ಕೊಡ್ತದ. ರಾಯಚೂರು ಜಿಲ್ಲೆಯಿಂದ ಅಂದ್ರೆ ಬೀದರ್ದಿಂದ ಸ್ಟಾರ್ಟ್ ಆಗಿ ಅದು ಗುಲ್ಬರ್ಗ, ರಾಯಚೂರು ಈ ತರ ಬಂದು ನಮಗೆ ಬಿಜಾಪುರ ಬರ್ತದ. ಬಿಜಾಪುರದಲ್ಲಿ ಈ ಲಿಂಗಸೂರು ಗಡಿ ಭಾಗದಿಂದ ಏನು ನಮ್ಮ ಬಿಜಾಪುರದ ಮುದ್ದೇಬಿಹಾಳ ತಾಲೂಕಿದೆಯಲ್ಲ, ವೀರೇಶ್ ನಗರ ಅಂತ ಹೇಳಿ ಊರು ಬರ್ತದೆ. ಸೊ ಅಲ್ಲಿಗೆ ಅವ್ರು ಅಲ್ಲಿ ಮಠ ಅವ್ರು ಮಾನವ ಸರಪಳಿ ನಿರ್ಮಾಣ ಮಾಡಿರ್ತಾರೆ ರಾಯಚೂರು ಜಿಲ್ಲೆಯವರು. ಅಲ್ಲಿಂದ ಬಿಜಾಪುರ ಜಿಲ್ಲೆ ಮಾನವ ಸರಪಳಿ ಪ್ರಾರಂಭ ಆಗ್ತದೆ. ಸೊ ವೀರೇಶ್ ನಗರ, ಆಮೇಲೆ ಅಲ್ಲಿಂದ ನಾಲತ್ವಾಡ, ನಾಗರಬೆಟ್ಟ, ಹಿರೇಮುರಾಳ, Kavadimatti, Muddebihal, Geddalmari, Chalmi, Jatagi L T number one, Jatagi L T number two, Hullur L T, Hullur, Nidagundi, Almatti. Almatti ಏನು ಸೇತುವೆ ಇದೆಯಲ್ಲ, ಸೇತುವೆ ದಾಟಿ ಆ ಕಡೆ ಏನಾಗ್ತದ, ಬಾಗಲಕೋಟೆ ಜಿಲ್ಲೆ ಪ್ರಾರಂಭ ಆಗ್ತದ. ನಾವು ಅಲ್ಲಿ ಬಾಗಲಕೋಟೆ ಜಿಲ್ಲೆಗೆ ಈ ಒಂದು ಮಾನವ ಸರಪಳಿಯ ಲಿಂಕ್ ಅನ್ನ ಅಲ್ಲಿ ಅವ್ರಿಗೆ ಅಟ್ಯಾಚ್ ಮಾಡೋದ್ರ ಕಿಲೋಮೀಟರ್ ವರೆಗೆ ನಮ್ಮ ಜಿಲ್ಲೆಯಲ್ಲಿ ಈ ಒಂದು ಮಾನವ ಸರಪಳಿ ನಿರ್ಮಾಣ ಮಾಡಬೇಕಾದಂತ ಜವಾಬ್ದಾರಿ ಇದೆ. ಹೀಗಾಗಿ ಇದು ನಮ್ಮ.
ಇವಿಷ್ಟು ಈವರೆಗಿನ ಪ್ರಮುಖ ಸುದ್ದಿಗಳು. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ಈಡನ್ಸ್. ನಿಮ್ಮೊಂದಿಗೆ ನಾವಿದ್ದೇವೆ.